ಹೀಗೆ ಬೆಳ್ಳಂಬೆಳಗ್ಗೆ ಜನರು ರಸ್ತೆಗಿಳಿಯುವ ಮುನ್ನವೇ ಖಾಕಿಪಡೆ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿದ್ದು ರಸ್ತೆಯೆಲ್ಲ ರಕ್ತ ಸಿಕ್ತವಾಗಿದೆ. ರಸ್ತೆಯ ತುಂಬಾ ಬಿದ್ದಿರುವ ರಕ್ತದ ಕಲೆಗಳು ನಡೆದ ಘಟನೆ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ವಿವರಿಸುತ್ತಿದ್ದರೆ, ಇತ್ತ ಊರಿಗೆ ಅಂತ ಬಂದವನು ನಡು ರಸ್ತೆಯಲ್ಲೇ ಬೀದಿ ಹೆಣವಾಗಿ ಬಿದ್ದು ಶವಾಗಾರ ಸೇರಿದ್ದಾನೆ. ಹೌದು, ಅಂದಹಾಗೆ ಇಲ್ಲಿ ರಸ್ತೆಯೆಲ್ಲ ರಕ್ತ ಸಿಕ್ತವಾಗಲು ಮತ್ತೆ ಶವಾಗಾರದ ಮುಂದೆ ಕುಟುಂಬಸ್ಥರು ರೋಧಿಸಲು ಕಾರಣ ಅದೊಂದು ಕೊಲೆ. ಹೌದು, ಕೊಲೆಯಾದವನ ಹೆಸರು ರಘು ಅಲಿಯಾಸ್ ಬುಲೆಟ್ ರಘು ಅಂತ. ಈ ಕೊಲೆಯಾಗಿರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ಹೊರವಲಯದ ಬಾಶೆಟ್ಟಹಳ್ಳಿಯಲ್ಲಿ. ಅಂದಹಾಗೆ ಕಳೆದ ರಾತ್ರಿ ರಘು ಅಲಿಯಾಸ್ ಬುಲೆಟ್ ರಘು ತನ್ನ ಹಳೆ ಸ್ನೇಹಿತರನ್ನು 4-5 ಜನರ ಜೊತೆ ಪಾರ್ಟಿ ಮಾಡೋದಕ್ಕೆ ಅಂತ ಹೋಗಿದ್ದು, ಸ್ನೇಹಿತರ ಜೊತೆಗೂಡಿ ಎಣ್ಣೆ ಹೊಡೆದಿದ್ದಾರೆ. ಎಣ್ಣೆ ನಶೆ ಹೇರುತ್ತಿದ್ದಂತೆ ಸ್ನೇಹಿತರ ನಡುವೆ ಯಾವುದೋ ವಿಚಾರಕ್ಕೆ ಕಲಹ ಶುರುವಾಗಿ ಗಲಾಟೆಯಾಗಿದೆ. ನೋಡ ನೋಡುತ್ತಿದ್ದಂತೆ ಗಲಾಟೆ ವಿಕೋಪಕ್ಕೆ ತಿರುಗಿದ್ದು, ಗಲಾಟೆಯಲ್ಲಿ ರಘು ಮೇಲೆ 4-5 ಜನ ಸ್ನೇಹಿತರು ಮುಗಿಬಿದ್ದು ಹಲ್ಲೆ ನಡೆಸಿದ್ದು, ನಂತರ ಪಕ್ಕದಲ್ಲೇ ಇದ್ದ ಸಿಮೆಂಟ್ ಇಟ್ಟಿಗೆಯನ್ನ ತಲೆ ಮೇಲೆ ಎತ್ತಿ ಹಾಕಿ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ.
ಇಲ್ಲ, ಕೊಲೆ ಪ್ರಕರಣದಲ್ಲಿ ರಘು ಅಂತ 42 ವರ್ಷ ಆತನ ಯಾವುದೋ ವಿಷಯಕ್ಕೆ ಆತನ ಸ್ನೇಹಿತರಿಂದ ಹಲ್ಲೆಗೊಳಗಾಗಿ ಕೊಲೆ ಮಾಡಿದ್ದಾರೆ. ಯಾರು ಕೊಲೆ ಮಾಡಿರೋದು ಅಂತ ಗೊತ್ತಾಗಿದೆ. ಈಗಾಗಲೇ ತಂಡ ಮಾಡಿದ್ವಿ, ಅದು ತನಿಖೆ ಪ್ರಗತಿನಲ್ಲಿದೆ. ಆತನ ಬೆಳಗಾಮಲ್ಲಿ ವಾಸಿಯಾಗಿದ್ದಾನೆ. ಕಳೆದ ಒಂದು 6-7 ವರ್ಷದಿಂದ ಅಲ್ಲೊಂದು ಹೋಟೆಲ್ ಮಾಡಿಕೊಂಡು ಅಲ್ಲೇ ಮದುವೆಯಾಗಿ ಅಲ್ಲೇ ಕುಟುಂಬ ಸಮೇತ ಇದ್ದಾನೆ. ಇಲ್ಲಿ ಒಂದು ವಾರದಿಂದ ಬಂದಿದ್ದಾನೆ ತಾಯಿ ಮನೆಗೆ. ನಿನ್ನೆ ಬಂದು ಯಾರೋ ಫ್ರೆಂಡ್ಸ್ ಜೊತೆ ಇಲ್ಲೇ ಒಂದು ಬಾರಲ್ಲಿ ಕುಡಿದು ಪಾರ್ಟಿ ಮಾಡಿ ವಾಪಸ್ ಹೋಗುವಾಗ ಯಾವುದೋ ಸಣ್ಣ ವಿಷಯಕ್ಕೆ ಜಗಳ ಆಡಿಕೊಂಡು ಸ್ನೇಹಿತರ ಮಧ್ಯೆ ಜಗಳ ಆಗಿ ಕೊಲೆಯಾಗಿದ್ದಾನೆ. ಅದು that will ಅವ್ರನ್ನ ಆರೋಪಿಗಳನ್ನ ಶೀಘ್ರ ಬಂಧಿಸ್ತೀವಿ. ಅದೊಂದು ತಂಡ ಮಾಡಿದ್ದೀವಿ, ಅದು ತನಿಖೆ ಪ್ರಗತಿನಲ್ಲಿದೆ. ಅದು ಸದ್ಯಕ್ಕೆ ಇಬ್ಬರು ಪ್ರಮುಖ ಆರೋಪಿಗಳು ಐಡೆಂಟಿಫೈ ಆಗಿದ್ದಾರೆ. ಅದನ್ನು ಸಂಜೆ ಒಳಗೆಲ್ಲ ದಸ್ತಗಿರಿ ಮಾಡ್ತೀವಿ. ಇಲ್ಲ, ಭಾಳ ದಿವಸ ಆಗಿದೆ ಊರಿಗೆ ಬಂದಿದ್ದೇನೆ. ತಾಯಿ ಮತ್ತು ತಂಗಿನ ನೋಡೋಕ್ಕೆ ಬಂದಿದ್ದಾನೆ. ಇಬ್ಬರು ತಂಗಿಯರಿದ್ದಾರೆ, ಇಲ್ಲಿ ಬಂದಿದ್ದಾನೆ. ಆತನು ಇಲ್ಲಿ ದೊಡ್ಡಬಳ್ಳಾಪುರ ನಗರದಲ್ಲೇ ಮನೆ ಇದೆ.
ನಿನ್ನೆನೇ ಹೋಗ್ಬೇಕಾಗಿತ್ತು, ಹೋಗಿಲ್ಲ. ಫ್ರೆಂಡ್ಸ್ ಏನೋ ಊಟ ಕೊಡಿಸ್ತೀವಿ ಅಂತ ಹೇಳಿದರು ಅಂತ. ಏನು ಉದ್ದೇಶ, ಯಾಕೆ, ಏನಾಯಿತು ಅಂತ ಅನ್ನೋದನ್ನು ಈಗ ತನಿಖೆನಲ್ಲಿ ಕಂಡು ಬರ್ತದೆ. ಏನೋ ಆ ಥರ ರೌಡಿ ಶೀಟರ್ ಅಂತಲ್ಲ, 2013ರಲ್ಲಿ ಒಂದು ಸಣ್ಣ ಘಟನೆ ನಡೆದಿರ್ತದೆ ಒಂದು ಹರ್ಟ್ ಕೇಸಲ್ಲಿ. ಆವಾಗ ಬಡ್ಡಿಂಗ್ ಆಗ್ಬೋದು ಅಂತ ಈ ಪ್ರಾಥಮಿಕ ಹಂತದಲ್ಲಿ ಅದು ಕಂಟ್ರೋಲ್ ಮಾಡಬೇಕು ಅಂತೇಳಿ ಒಂದು ಓಪನ್ ಮಾಡಿರ್ತಾರೆ. ಅದು ಕ್ಲೋಸ್ ಆಗಿನೂ ಒಂದು 5 ವರ್ಷ ಆಗಿದೆ. ಆದರೆ ಈಗ ಆಕಸ್ಮಿಕ 5 ವರ್ಷದಿಂದ ಅಲ್ಲಿ ಬೆಳಗಾಮಲ್ಲಿದ್ದ ಬಂದ ತಕ್ಷಣ ಯಾರೋ ಫ್ರೆಂಡ್ಸ್ ಮಧ್ಯೆ ಏನೋ ವ್ಯವಹಾರಿಕ ಅಥವಾ ಬೇರೆ ಯಾವುದೋ ವಿಷಯಕ್ಕಾಗಿದೆ, ಅದನ್ನು ತನಿಖೆ ಮಾಡ್ತೀವಿ. ಅದರಲ್ಲಿ ಮುಂದೆ ಓಡ್ತಾನೆ, ಹಿಂದ್ಗಡೆಯಿಂದ ಫ್ರೆಂಡ್ಸ್ ಒಂದು ಕಲ್ಲೆತ್ತಿ ತಲೆ ಮೇಲೆ ಹಾಕಿ ಗಾಯಪಡಿಸಿ ಹೊಡೆದಿದ್ದಾರೆ. Still details will be elucidated.
ಅಸಲಿಗೆ ಕೊಲೆಯಾದ ರಘು ಕಳೆದ 7 ವರ್ಷಗಳಿಂದ ಬೆಳಗಾವಿ ಮೂಲದ ಯುವತಿಯನ್ನ ಪ್ರೀತಿಸಿ ಮದುವೆಯಾಗಿದ್ದು, ಬೆಳಗಾವಿಯಲ್ಲೇ ಹೋಟೆಲ್ ಮಾಡಿಕೊಂಡು ಅಲ್ಲೇ ಜೀವನ ಕಟ್ಟಿಕೊಂಡಿದ್ದ. ಜೊತೆಗೆ ಕಳೆದೊಂದು ವಾರದಿಂದಷ್ಟೇ ಊರಿಗೆ ಅಂತ ಬಂದವನು ನಿನ್ನೆ ಸ್ನೇಹಿತರ ಜೊತೆ ಪಾರ್ಟಿ ಮಾಡಿಕೊಂಡು ವಾಪಸ್ ಬೆಳಗಾಂಗೆ ಹೋಗುವ ಪ್ಲಾನ್ ಮಾಡಿಕೊಂಡಿದ್ದ. ಆದರೆ ಅಷ್ಟರಲ್ಲೇ ಕೊಲೆಯಾಗಿ ಹೋಗಿದ್ದು, ಕೊಲೆ ವಿಚಾರ ತಿಳಿದು ಕುಟುಂಬಸ್ಥರು ಸಹ ಶಾಕ್ ಆಗಿದ್ದಾರೆ. ಇನ್ನು 2013ರಲ್ಲಿ ಸಣ್ಣ ವಿಚಾರಕ್ಕೆ ಕೊಲೆಯಾದ ರಘು ಮತ್ತು ಸ್ನೇಹಿತ ಗೌತಮ್ಗೆ ಗಲಾಟೆಯಾಗಿ ರಘುಗೆ ಚಾಕು ಇರಿದಿದ್ದ ಪ್ರಕರಣ ಸಂಬಂಧ ಕೇಸ್ ದಾಖಲಾಗಿತ್ತಂತೆ. ಇದೇ ವಿಚಾರವಾಗಿಯೇ ಗೌತಮ್ ರಘುನನ್ನ ಕಳೆದ ರಾತ್ರಿ ಕರೆಸಿಕೊಂಡು ಕೊಲೆ ಮಾಡಿರುವ ಶಂಕೆಯನ್ನ ಮೃತ ರಘು ಸಹೋದರಿ ವ್ಯಕ್ತಪಡಿಸಿದ್ದಾರೆ.
ಇದ್ದೇನೆ, ಅವ್ನು ಬೇಕಂತಾನೆ ಮಾಡಿದ್ದಾನೆ.
ಹಾಂ
4-5 ಇಯರ್ಸ್ ಬ್ಯಾಕ್ ಅವನೇ ಚುಚ್ಚಿದ್ದ, ಇಲ್ಲೇ ಸೈಡಲ್ಲಿ ಹೊಟ್ಟೆಗೆ ಚುಚ್ಚಿದ್ದ ಅವನೇನೆ.
ಹಾಂ ಹಾಂ
ಅವಾಗ ಹೆಂಗೋ ರಿಕವರಿ ಆದ.
ಹಾಂ
ಚುಚ್ಚಿ ಅವ್ರ ಅಪ್ಪ ಅವ್ರ ಅಮ್ಮ ಎಲ್ಲ.
ಹಾಗೆಲ್ಲ ಇದು ಮಾಡಿ ಎಲ್ಲ ರಿಕ್ವೆಸ್ಟ್ ಮಾಡಿಕೊಂಡ್ರು.
ಹಾಂ.
ಒಳಗಡೆ ಹೋಗಿದ್ದ ಅವನು, ಮತ್ತೆ ಆಚೆ ಬಂದು ಮತ್ತೆ ಇವನ್ನ ಕರ್ಸ್ಕೊಳ್ಳೋದು ಮಾಡೋದು ಈ ಥರ ಎಲ್ಲ ಮಾಡ್ತಿದ್ದ. ನಾವು ಹೋಗ್ಬೇಡ್ರಿ.
ಯಾರು ಅವನು? ಅವನ ಹೆಸರೇನು?
ಗೌತಮ್ ಅಂತ
ಹಾಂ, ಏನವನು ಇಲ್ಲಿ ದೊಡ್ಡಬಳ್ಳಾಪುರದ ಫ್ರೆಂಡ?
ಅವನಿಲ್ಲೇ ಪೊಲೀಸವ್ರ ಮಗ ಅವನು.
ಹಾಂ,
ಪುಟ್ಟರಾಜ್ ಮಗ.
ಹಾಂ ಹೌದು, ಪೊಲೀಸವ್ರ ಮಗ.
ಪೊಲೀಸವ್ರ ಮಗ. ಹಾಂ, ಅವ್ರಿಗೂ ಇವ್ರಿಗೂ ಗಲಾಟೆ ಆಗ್ತಿತ್ತ ಯಾವಾಗಲೂ?
ಅಂದರೆ ಗಲಾಟೆ ಅಂತ ಹೇಳ್ದೆ ಸುಮ್ಮನೆ ಕರ್ಸ್ಕೊಂಡು ಚೆನ್ನಾಗೇ ಜೊತೆಗೆ ಇರೋದು ಮಾಡೋದು ಹಿಂಗೆ ಮಾಡ್ತಿದ್ದ.
ಹ್ಞೂ
ಅದು ನಮಗೆ ಗೊತ್ತಾಗಿತ್ತು, ಹೋಗ್ಬೇಡ ಅಂತ ಹೇಳಿದ್ರು ಏನೋ ಒಂದು ಇದು ಮಾಡಿ ಕರ್ಸ್ಕೊಳೋದು ಮಾಡ್ತಿದ್ದ.
ಹ್ಞೂ ಹ್ಞೂ.
ರಾತ್ರಿನೂ ಅದೇ ಥರ ಆಗಿದೆ, ಬಟ್ ರಾತ್ರಿ ನಡೆದ್ರೆ ನಮಗೆ ಗೊತ್ತಿಲ್ಲ.
ಯಾವ ವಿಚಾರವಾಗಿ ಈ ಹಿಂದೆ ಗಲಾಟೆ ಆಗೈತೆ?
ಅಂದರೆ ಇವರಿಬ್ರು ಏನಾದರೂ ಸ್ನೇಹಿತರ ಏನು?
ಸ್ನೇಹಿತರೆ ಅಂತ ದ್ವೇಷ ಅಂತ ಇದು ಎಲ್ಲ ಏನು ಇಲ್ಲ ಅವನಿಗೂ ಇವನಿಗೂ.
ಸ್ನೇಹಿತರು.
ಹಾಂ, ಒಳ್ಳೆ ಫ್ರೆಂಡ್ಸೇ. ನಮ್ಮನೆಗೆ ಬರ್ತಿದ್ದ ಅವನು, ನಮ್ಮನೇಲೇ ಇದ್ದು ಇದು ಮಾಡ್ತಿದ್ದವನು ಅವನು.
ಹಾಂ ಹಾಂ.
ಅವನು ಆ ಥರ ದ್ವೇಷ ಏನು ಅನ್ನೋದು ಅಂಥ ದ್ವೇಷನೇ ಇಲ್ಲ. ನಾನೇ ಹೇಳ್ತಿದ್ದೀನಲ್ವ, ಇಷ್ಟು ಕೊಲೆ ಮಾಡೋ ಮಟ್ಟಿಗೆ ಯಾವ ದ್ವೇಷನೂ ಇಲ್ಲ.
ಹ್ಞೂ ಹ್ಞೂ. ಈ ಹಿಂದೆ ಏನು ವಿಚಾರ ಕುಡ್ದಾಡಿದ್ರು ಅವರು? ಏನಕ್ಕೆ ಗಲಾಟೆ ಆಗಿತ್ತು?
ಈ ಸುಮ್ಮನೆ ಹಿಂಗೆ ಕ್ಯಾಶುವಲ್ ಆಗಿ ಡಾಬಾಲ್ ಕುತ್ಕೊಂಡಾಗ ಮಾಡಿದಾಗ ಅಷ್ಟೇ ಕ್ಯಾಶುವಲ್ ಆಗಿ ಆಗಿದ್ದಿದ್ದು ಅಷ್ಟೇ
ಅತಿ ಮಾತು ಬೆಳೆದು.
ಲಾಸ್ಟ್ ಟೈಮ್ ಖಾರದ
ಅಷ್ಟೇ ಅಷ್ಟೇ. ಬೇರೆ
ಹಾಂ
ಪುಡಿ ಹಾಕಿ ಚುಚ್ಚಿದ್ರು.
ಖಾರದ ಪುಡಿ ಹಾಕಿ ಅವನ್ನ ಒಂದ್ಸರಿ ಇದು ಮಾಡಿದ್ರು.
ಹಾಂ
ಚುಚ್ಚಿದ್ದು.
ಅದಾದ್ಮೇಲೆ ಸೈಲೆಂಟ್ ಆಗಿದ್ರು ಇಬ್ರು ಜೊತೆಲಿ?
ಸೈಲೆಂಟ್ ಆಗಿದ್ರು. ಆಮೇಲೆ ಇವನನ್ನ ಮತ್ತೆ ಕರ್ಸ್ಕೊಂಡು ತಪ್ಪಾಯ್ತು ಅದು ಇದು ಅಂತ ಎಲ್ಲ ಅಂದಿದ್ದಾನೆ. ನನ್ನ ತಮ್ಮನ್ ಕರ್ಸ್ಕೊಂಡು ಮಾತಾಡಿದಾನೆ.
ಹ್ಞೂ
ಅವಾಗ ನಂಬಿದ್ದಾನೆ ಇವ್ನು ನಂಬ್ತಾನೆ, ಹಂಗೇನು ಮಾಡಿದ್ರು ನಂಬ್ತಾನೆ ಇವನು.
ಹ್ಞೂ
ಯಾರೇನಾದ್ರೂ ತಪ್ಪು ಮಾಡಿರ್ಲಿ ಬೇಗ ನಂಬ್ತಾನೆ.
ಮನೆಯಿಂದ ಎಷ್ಟು ಗಂಟೆಗೆ ಹೋಗಿದ್ರಂತೆ ಇವ್ರು? ಎಲ್ಲಿದ್ರು ಮೊದಲೆಲ್ಲ?
ಇಲ್ಲ, ಅಮ್ಮ ಅವನಿರೋದು ಬೆಳ್ಗಾಮಲ್ಲಿ ಆ್ಯಕ್ಚುಲಿ, ವೈಫ್ ಅವ್ರದ್ದು.
ಹಾಂ.
ಈ ನಡುವೆ ಇಲ್ಲಿ ಹೋಗೋದು ಬರೋದು ಮಾಡ್ತಾ ಇದ್ದ.
ಹ್ಞೂ.
ಇವನ್ ಹೋಗೋದು ಬರೋದು ನೋಡ್ಕೊಂಡಿದ್ದೇನೇನೆ ಇವನು ಬೇಕಂತಾನೆ ಅದೇನೇನು ಮನ್ಸಲ್ಲಿ ಇನ್ನ ಏನು ಇಟ್ಕೊಂಡಿದ್ನೋ ಏನೋ ಬೇಕಂತಾನೆ ಮಾಡಿದಾನಂತೆ. ವರಮಹಾಲಕ್ಷ್ಮಿ ಹಬ್ಬ ಆದ್ಮೇಲೆ ರಾಖಿ ಕಟ್ಸ್ಕೊಂಡು ಹೋದ ಬಂದು, ಅವನೇ ಬಂದು ರಾಖಿ ಕಟ್ಸ್ಕೊಂಡು ಹೋದ ಅಷ್ಟೇ ಲಾಸ್ಟು.
ಹಾಂ. ಹಾಂ.
ಮೊನ್ನೆ ಅಮ್ಮ ಮನೆಗೆ ಹೋಗಿದ್ದೆ, ಮಲಗಿದ್ದಾನೆ ಅಂದ್ಬಿಟ್ಟು ನಾನು ಎಬ್ಬರಿಸ್ಲಿಲ್ಲ, ಬಂದ್ಬಿಟ್ವಿ.
ಹಾಂ.
ನಾನು ನನ್ನ ಮಗಳು ಹೋಗಿದ್ವಿ, ಲಾಸ್ಟ್ ವೀಕ್ ಹೋಗಿದ್ವಿ. ಇವತ್ತಿಗೆ 8 ದಿವಸದಲ್ಲಿ ಹೋಗಿದ್ದೆ ಅಮ್ಮ ಮನೆಗೆ, ಹೋಗಿ ಬಂದ್ಬಿಟ್ಟೆ ನಾನು ಅಷ್ಟೇನೆ. ಅವ್ರನ್ನೆಲ್ಲ ಅವ್ನು ಬೆಳ್ಗಾಮಲ್ಲಿರೋದು, ಅವ್ನ್ದಲ್ಲಿ ರೆಸ್ಟೋರೆಂಟ್ ಇದೆ, ಹೋಟೆಲ್. ಇಲ್ಲಿ ಅವ್ನು ಬರ್ತಿದ್ದಿದ್ದು ಹೋಗ್ತಿದ್ದು. ಈ ನಡುವೆ ಒಂಚೂರು ಜಾಸ್ತಿನೇ ಇದ್ದ, ಒಂದು 3-4 ಮಂತ್ಸಿಂದ ಇಲ್ಲೇ ಓಡಾಡ್ತಿದ್ದ ಅವನು.
ಹ್ಞೂ.
ಏನು ಹೇಳೋದು ಸರ್, ಅವನು ಇದು ಮಾಡ್ಕೊಂಡು ಮಾಡ್ಲೇಬೇಕು ಅವನ್ನ. ಯಾಕೆ ಗೊತ್ತಾ, ಅವಾಗ ಚುಚ್ಚಿದಾಗೆ ಇವನೇ ಏನೋ ಒಂದು ಮಾಡ್ಬೋದಾಗಿತ್ತು ಅವನಿಗೆ.
ಹ್ಞೂ. ಹ್ಞೂ.
ಅವ್ನು ಆ ಥರ ಇದು ಮಾಡ್ದ ನನ್ನ ತಮ್ಮ, ನಾನೇ ಏನೋ ಒಂದು ಮಾಡ್ತೀನಿ ಮಾಡ್ತೀನಿ ಅನ್ನೋ ಥರ ಫ್ರೆಂಡ್ಸ್ ಎಲ್ಲ ಇದು ಮಾಡಿದ್ರು. ನಾವನೇನೋ ಮಾಡೋಣ ಬಿಡಿ ಬೇಡ ಅನ್ನೋ ಥರ ನಾವೇ ಇವನಿಗೆ ಬುದ್ಧಿ ಮಾತೆಲ್ಲ ಹೇಳಿದ್ರು. ಅಷ್ಟು ನಂಬಿ ಅವನ ಜೊತೆ ಕರ್ಸ್ಕೊಂಡಾಗೂ ಇವ್ನು ಈ ಥರ ಮಾಡಿರೋದು ತಪ್ಪಲ್ವಾ?
ಹ್ಞೂ.
ಇವ್ನಿಗೇನು ಅಂತ ಹೇಳಿದ್ರೆ ಇವ್ನು ಲೈಫ್ ಲಾಂಗ್ ಅಲ್ಲಿ ಒಳಗಡೆನೆ ಇರಬೇಕು ಅಷ್ಟೇನೆ.
ಒಟ್ಟಿನಲ್ಲಿ ಹಳೆ ಸಹವಾಸ ಬೇಡ ಅಂತ ಪ್ರೀತಿಸಿ ಮದುವೆಯಾದವಳ ಜೊತೆ ಬೆಳಗಾವಿಯಲ್ಲೇ ಸೆಟ್ಲ್ ಆಗಿದ್ದ ರಘು ದೊಡ್ಡಬಳ್ಳಾಪುರಕ್ಕೆ ಬಂದು ಈಗ ಹಳೆಯ ಸ್ನೇಹಿತರ ಜೊತೆ ಸೇರಿ ಮದ್ಯಪಾನ ಮಾಡಲು ಹೋಗಿ ಹೆಣವಾಗಿ ಹೋಗಿದ್ದಾನೆ. ಇನ್ನು ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದು, ಪೊಲೀಸರ ತನಿಖೆಯ ನಂತರವಷ್ಟೇ ಕೊಲೆ ಹಿಂದಿನ ನಿಖರ ಸತ್ಯ ಬೆಳಕಿಗೆ ಬರಬೇಕಾಗಿದೆ. Mahesh, CTV news, Doddaballapura.